ಹಾಯ್ ಎಲ್ಲರಿಗೂ, ನಾನು Sujatha vlog start ಮಾಡ್ತಾಯಿದ್ದೀನಿ.
ರೊಟ್ಟಿ ಊಟ ಮಾಡು.
ಇವಾಗ ನೈಟು ಸೋಮವಾರ ಮೊಮೋಸ್ ಮಾಡ್ತೀವಿ, ಮಮ್ಮಿ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಮೊಮೋಸು ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಇನ್ನೂ ಬರಬೇಕಿತ್ತು, ಟ್ರಯಲ್ ಮಾಡಿದ್ವಿ. ಮತ್ತು ಇದು ಸೋಮವಾರ ನೈಟು ಊಟಕ್ಕೆ ಕೂತಿದ್ವಿ, ಎಲ್ಲರೂ ಊಟ ಮಾಡ್ತಾಯಿದ್ವಿ. ಊಟ ಆದಮೇಲೆ ಇದು ಮಾರ್ನಿಂಗ್ ಮಂಗಳವಾರ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಮಾವಾಸ್ಯೆ ಇತ್ತು ಅಂತ ಮಂಗಳವಾರ ಎಲ್ಲ ಟೈಲ್ಸು ಮತ್ತು ಸ್ಟವ್ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ರೆಡಿ ಮಾಡೋ ಅಷ್ಟರಲ್ಲಿ 12 ಗಂಟೆ 12:30 ಆಗಿತ್ತು. ಪೂಜೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಎಲ್ಲ ಒರೆಸ್ಕೊಂಡು ನಿಧಾನಕ್ಕೆ ನೈಟ್ ಮಾಡಿದ್ರೆ ಆಯಿತು ಅಂತ ನೈಟು ಮಾಡ್ಕೊಂಡಿದ್ದು. ನೈಟ್ ಅಂದರೆ ಒಂದು 6:30 ಆಗಿತ್ತು ಪೂಜೆ ಮಾಡೋಷ್ಟರಲ್ಲಿ. ಬೇಗ ಮಾಡಬೇಕಂದ್ರೆ ಎಲ್ಲ ಒರೆಸ್ಕೊಂಡು ಅದು ಇದು ಮಾಡೋಷ್ಟರಲ್ಲಿ ಲೇಟೇ ಆಗೋಯಿತು. ಮಧ್ಯಾಹ್ನ 12:30 12 ಆಗಿತ್ತು. ಇವಾಗೇನು ಮಾಡೋದು ಪೂಜೆ, ಸಾಯಂಕಾಲ ಮಾಡಿಕೊಂಡ್ರೆ ಆಯಿತು ಅಂತ ಸಾಯಂಕಾಲ ಮಾಡ್ಕೊಂಡಿದ್ದೆ. ಮತ್ತು ಟೈಲ್ಸ್ ಎಲ್ಲ ತುಂಬ ಗಲೀಜಾಗಿತ್ತು, ಅದೆಲ್ಲ ಒರೆಸ್ಕೊಂಡು ಸ್ಟವ್ ಎಲ್ಲ ಒರೆಸ್ಕೊಂಡು. ಮತ್ತು ಸಿಂಕ್ ಫುಲ್ಲು ಪಾತ್ರೆ ಆಗಿತ್ತು, ಮೊಮೋಸ್ ಮಾಡಿದ್ವಿ ನೈಟ್. ಅದು ಇದು ಮಾಡೋಷ್ಟರಲ್ಲಿ ಸಿಂಕೆಲ್ಲ ಫುಲ್ ಆಗಿತ್ತು. ಬೆಳಗ್ಗೆ ತೊಳ್ಕೊಂಡ್ರೆ ಆಯಿತು, ನಾನು ಸುಮ್ಮನೆ ಆಗಿತ್ತು. ನೈಟ್ ತೊಳ್ಕೊಂಡ್ರೆ ಸರಿ ಹೋಗೋದು, ನಾನು ಬೆಳಗ್ಗೆ ತೊಳ್ಕೊಂಡ್ರೆ ಸರಿ ಹೋಯ್ತು ಅಂತ ಅಂದು ಸುಮ್ಮನೆ ಆಗಿತ್ತು. ಅದು ಫುಲ್ಲು ಪಾತ್ರೆ ಬಿದ್ದಿತ್ತು ಸಿಂಕ್ ಫುಲ್ಲು. ಅದಕ್ಕೆ ಒಂದು ಕಡೆದು ಮಾಡಿಕೊಂಡ್ರೆ ಇತ್ತು ಅಂತ ಇಷ್ಟೊಂದು ಪಾತ್ರೆ ಇತ್ತು ನೋಡಿ, ಎರಡು ಬುಟ್ಟಿ ಇದ್ದಂಗೆ ಇತ್ತು ಪಾತ್ರೆ.
ನೋಡಿ, ಇಷ್ಟೊಂದು ಪಾತ್ರೆ ಇದ್ದಾವೆ.
ಅದೆಲ್ಲ ಒಂದು ಕಡೆ ಹಾಕಿ ಸ್ಟವ್ ಎಲ್ಲ ಒರೆಸ್ಕೊಂಡು ಟೈಲ್ಸು ಮತ್ತು ಬಾಕ್ಸ್ ಎಲ್ಲ.
ಸ್ಟವ್ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ನೆಲ ಒರೆಸ್ಕೋಬೇಕು.
ಅದು ಏನಾಗಿತ್ತು ಅಂದರೆ ಮೊನ್ನೆ ನೈಟ್ ಮೊಮೋಸ್ ಮಾಡುವಾಗೆ ಪಾಕ, ಜಾಮೂನ್ ಪಾಕ ಪಾತ್ರೆಯಲ್ಲೇ ತಗೊಂಡು ತಿಂದು ಅಲ್ಲೇ ಇಟ್ಟಿದ್ವಿ.
ನೋಡಿ.
ಅದು ಪಾತ್ರೆದಲ್ಲಿ ತವಾ ಬಿತ್ತು. ತವಾ ಬಿದ್ದಾದಮೇಲೆ ಪಾಕ ಎಲ್ಲ ಚೆಲ್ಲೋಯ್ತು. ಚೆಲ್ಲೋದಾದ್ಮೇಲೆ ಇದೆಲ್ಲ ಅಂಟಂಟಾಗಿತ್ತು ಗೋಡೆ ಮತ್ತು ಕೆಳಗೆಲ್ಲ ಚೆಲ್ಲೋಗಿತ್ತು. ಅದಕ್ಕೆ ನೀಟಾಗಿ ಒರೆಸ್ಕೊಂಡು ಅದು ಮಾಡೋಷ್ಟರಲ್ಲಿ ಲೇಟ್ ಆಗೋಯಿತು. ಇದಾದಮೇಲೆ ಡಿಮಾರ್ಟ್ಗೆ ಹೋಗಿದ್ರು ನಮ್ಮ ತಮ್ಮ, ಊರಿಗೆ ಹೋಗ್ತೀನಿ ಅಂತ ಇದ್ದರು.
ನೋಡಿ, ಡಿಮಾರ್ಟ್ಗೆ ಹೋಗಿ ಬಟ್ಟೆ ತಂದಿದ್ದಾರೆ. ಟಿ ಶರ್ಟು ತೋರಿಸು ಬೊಂಬೆ.
ಅದಕ್ಕೆ ಬಟ್ಟೆ ತಗೊಂಡು ಬರ್ತೀನಿ ಅಂತ ಹೋಗಿದ್ದು.
ಮೂರು ಜೊತೆ ಬಟ್ಟೆ ತಂದಿದ್ದಾರೆ.
ನಿಂದು?
ಈ ಥರ ಅವರೊಂದು ನಮ್ಮ ಶ್ರದ್ಧಾ ಒಂದು ಸೆಲೆಕ್ಟ್ ಮಾಡಿದ್ದು, ನಮ್ಮ ಸಿದ್ದು ಒಂದು ಸೆಲೆಕ್ಟ್ ಮಾಡಿದ್ದು, ನಮ್ಮ ತಮ್ಮ ಒಂದು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದಂತೆ.
ಅದು ಶರ್ಟು. ಇದು ನಂದು. ಮಮ್ಮಿ, ಇದು ಮುಂದೆ ಆಮೇಲೆ ಪಾಪ್ಕಾರ್ನ್.
ಹೇಗಿತ್ತು ನೋಡಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಪಾಪ್ಕಾರ್ನ್. ಅದಿದೆ ಅಲ್ಲಿ.
ಮತ್ತು ಇಲ್ಲೇ ನಾನು ಪಾತ್ರೆ ತೊಳಿತಾ ಇದ್ದೆ. ಅವ್ರು ಬರೋಷ್ಟರಲ್ಲೂ, ಅವ್ರು ಹೋದ್ಮೇಲೆ ಸ್ಟಾರ್ಟ್ ಮಾಡಿದ್ದು, ಅವ್ರು ಬಂದಾದಮೇಲೆ ಇನ್ನೂ ಕೆಲಸನೇ ಇತ್ತು. ಅದೇ ಮಾಡಿಕೊಂಡೇ ಇದ್ದೆ ನಾನು. ಅದಕ್ಕೆ ಲೇಟಾಗಿತ್ತು ಕೆಲಸ ಮಾಡೋಕ್ಕೆ, ಮಾಡೋಕ್ಕಾಗಲಿಲ್ಲ. ಮತ್ತು ಬುಧವಾರದಿಂದ ಸ್ಕೂಲ್ ಸ್ಟಾರ್ಟು ಅಂದಮೇಲೆ ಬೇಗ 6 ಗಂಟೆ ಎಲ್ಲ ಎದ್ದೇಳಬೇಕಾಗುತ್ತೆ. ಎಲ್ಲ ಬೇಗ ಬೇಗ 9 ಗಂಟೆ ಅಷ್ಟರಲ್ಲೇ ರೆಡಿ ಆಗಬೇಕು. ಟಿಫಿನ್ನು ಮಕ್ಕಳು ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಾ ಇರಬೇಕು. ಡೈಲಿ ರೂಟೀನ್ ಇದೇ ಇರುತ್ತೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಎಷ್ಟು ಬೇಗ ಎದ್ದೇಳೋದು, ಟಿಫಿನ್ ಮಾಡೋದು, ಮತ್ತು ಮಧ್ಯಾಹ್ನ ಅಡುಗೆ, ಅದು ನೈಟು ಸಾಯಂಕಾಲ. ಸ್ಕೂಲ್ ಸ್ಟಾರ್ಟ್ ಆದರೆ ಅದೊಂದು ಇದೊಂದು ಮಾಡ್ತಾನೆ ಇರಬೇಕಾಗುತ್ತೆ. ಹೆಣ್ಮಕ್ಳು ಸಾಕು ಅಂತ ಅನಿಸುತ್ತೆ ಅಪ್ಪ ಕೆಲಸ ನೋಡಿದ್ರೆ. ಗೊತ್ತಿದೆ. Vlog ಹೇಗಿತ್ತು ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ವೀಡಿಯೋದ್ರಲ್ಲಿ ಸಿಗೋಣ friends. Okay, take care, bye bye.
ನೋಡ್ರಿ, ಅಷ್ಟೊಂದು ಪಾತ್ರೆ ಇತ್ತು. ಇವಾಗ ತೊಳೆದು ಕ್ಲೀನ್ ಮಾಡಿದ್ದಾಯಿತು, ತೊಳೆದಿದ್ದಾಯಿತು. ನೋಡಿ, ಟೈಲ್ಸು ಅದೆಲ್ಲ, ಸ್ಟವ್ ಮತ್ತು ಅಡುಗೆ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು. ಇನ್ನು ಅರೇಂಜ್ ಮಾಡ್ಕೋಬೇಕು ಕಿಚನ್ದು. ಇನ್ನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ಇದು. ಎಷ್ಟಾಯಿತು, ಸಿಂಕ್ ಫುಲ್ಲು ಇತ್ತು ಪಾತ್ರೆ. ತೊಳೆಯೋಷ್ಟರಲ್ಲಿ ಬೇಡ ಅನಿಸ್ತು. ನೋಡಿ, ಒಂದು ಫಿಲ್ಟರ್ ನೀರು. ಇವತ್ತು ಅಮಾವಾಸ್ಯೆ ಬೇರೆ, ಪೂಜೆ ಮಾಡೋಕ್ಕೆ ಲೇಟ್ ಆಯಿತು, 12 ಗಂಟೆ ಆಯಿತು. ಮಾಡೋಕ್ಕಾಗಿಲ್ಲ, ಸಾಯಂಕಾಲ ಮಾಡಬೇಕು. ನೋಡಿ, ಮಧ್ಯಾಹ್ನ ಊಟ ಮಾಡೋಣ ಬನ್ನಿ. ಮಧ್ಯಾಹ್ನ ಇವಾಗ 2:30 ಆಯಿತು. ಪಾತ್ರೆ ಎಲ್ಲ ಜೋಡಿಸ್ಬೇಕಿನ್ನು ಸ್ಟ್ಯಾಂಡಲ್ಲಿ. ತೊಳೆದಿದ್ದಾಯಿತು. ಇವಾಗ ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅನ್ನ ಟೊಮೊಟೊ ಸಾರು ಮಾಡಿದ್ವಿ. ಇಲ್ಲಿ ಟೊಮೊಟೊ ಸಾರು ನೋಡಿ, ಕಲರ್ ಹೆಂಗೆ ಬಂದಿತ್ತು ನೋಡಿ. ಇದು ನಮ್ಮ ತಮ್ಮ ಮಾಡಿದ್ದು ಟೊಮೊಟೊ ಪಲ್ಯ ಅಥವಾ ಸಾರು.
ಅವರು ಓದಿರ್ತಾರೆ.
ನೋಡಿ, ಸಾಯಂಕಾಲ ಒಂದು 6:30 ಆಗಿತ್ತು ಪೂಜೆ ಮಾಡೋಷ್ಟರಲ್ಲಿ. 6:30ಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
ನನ್ನ ಗಂಡ ಅದು
ಮಾಡಿಕೊಂಡು ಪೂಜೆ ಮಾಡಿಕೊಂಡೆ, ಪೂಜೆ ಮಾಡ್ಕೊಂಡೆ ಮತ್ತು ಓಕೆ, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.
ಅದಲ್ಲ ಅದು.
ಬಾಯ್ ಬಾಯ್.